ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ಇವತ್ತಿನ ದಿನ ಏನಪ್ಪ ವಿಶೇಷತೆ ಅಂತಂದ್ರೆ, ಒಂದು ಹೊಸ ವಿಭಿನ್ನ ಪ್ರಯತ್ನದೊಂದಿಗೆ ನಾವು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ವಿ. ಪ್ರತಿದಿನ ನಾನು ಧಾರವಾಡದಲ್ಲಿ ಲಾಗ್ ಮಾಡಿರ್ತೀನಿ, ಪ್ರತಿದಿನ ಧಾರವಾಡಕ್ಕೆ ಬಂದಿರ್ತೀನಿ, ಪ್ರತಿಯೊಂದು ದಿನಾನೂ ಏನಾದರೂ ಒಂದು ಆಕ್ಟಿವಿಟಿ ಮಾಡ್ತಾನೆ ಇರ್ತೇನೆ. ತುಂಬ ಜನ ನಮಗೆ ಫಾಲೋವರ್ಸ್ ಆಗಿ ಸಬ್ಸ್ಕ್ರೈಬರ್ಸ್ ಅಲ್ಲಿ ಧಾರವಾಡದಲ್ಲಿ ಸಿಗ್ತಿರ್ತಾರ, ಮಾತಾಡ್ಸಿರ್ತಾರ. ಇವತ್ತೇನಪ್ಪ ಸರ್ಪ್ರೈಸ್ ಆಗಿ ಬಂದಿರೋದು ಅಂತಂದ್ರೆ, ಒಂದ್ ವೇಳೆ ಯಾರಾದ್ರೂ ನಮ್ಗೆ ಫಾಲೋವರ್ಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಸಿಕ್ಕರೆ ಒಂದು ಬೆಸ್ಟ್ ಹೋಟೆಲಲ್ಲಿ ಇವತ್ತಿನ ಮಧ್ಯಾಹ್ನ ಊಟ ಅವರಿಗೆ ಅರೇಂಜ್ಮೆಂಟ್ ಮಾಡಿಕೊಡೋಣ. ಈ ಲಾಗ್ದ ವಿಶೇಷತೆ ಮತ್ತು ವಿಭಿನ್ನ ಕಾನ್ಸೆಪ್ಟ್ ಇದಾಗಿರ್ತೈತೆ ಅಂತ ಹೇಳ್ತೇನೆ. ಹಾಗಿದ್ರೆ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಗಿದ್ರೆ ಚೆಕ್ ಮಾಡೋಣ ಯಾರು ಸಬ್ಸ್ಕ್ರೈಬರ್ ಸಿಗ್ತಾರ ಅನ್ನೋದನ್ನ. ಇಲ್ಲ ಫಸ್ಟ್ ಇಲ್ಲ ಅಣ್ಣನ ಮಾತಾಡ್ಸೊಂಬ. ನಮಸ್ತೆ, ನಾ ಯೂಟ್ಯೂಬರ್ ಇದ್ದೇನೆ. ಒಂದ್ ವೇಳೆ ನೀ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮನ್ನ ಫಾಲೋ ಮಾಡ್ತಿದ್ರೆ ಒಂದ್ ಸರ್ಪ್ರೈಸ್ ಇದೆ ನಿಮ್ಗೆ, ಚೆಕ್ ಮಾಡ್ಬೋದಾ?
ಒಂದ್ಸಲ ಇದು ಫಸ್ಟ್ ಟೈಮ್ ಸರ್.
ಫ್ರೆಂಡ್ಸ್, ಇವಾಗ ನಾ ಚೆಕ್ ಮಾಡತ್ತೀನಿ ನಾ ಚೆಕ್ ಮಾಡತ್ತೀನಿ ಫಸ್ಟ್ ಟೈಮ್ ಸಿಕ್ಕಿದಾರಂತ ನೋಡೋಣ. ಒಂದ್ ವೇಳೆ ಇವ್ರೇನಾದ್ರು ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಫಾಲೋವರ್ಸ್ ಇದ್ರೆ ಏನಾದ್ರು ಒಂದು ಸರ್ಪ್ರೈಸ್ ಇರ್ತೈತಿ ಇವತ್ತು, ಚೆಕ್ ಮಾಡೋಣ ಇವಾಗ. ಚೆಕ್ ಮಾಡಿದೆ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಫಾಲೋವರ್ಸ್ ಎಲ್ಲ, ಬಟ್ ಭೇಟಿಗೆ ಭಾಳ ಖುಷಿ ಆತ. ಮತ್ತೆ ಪ್ರಯತ್ನ ಮಾಡೋಣ, ಏನಾಗುತ್ತೆ ಚೆಕ್ ಮಾಡೋಣ. ಹಾಂ, thank you so much. Friends, ಒಬ್ಬರ ಬಟ್ಟೆ ವ್ಯಾಪಾರಿ ಇದ್ದಾರೆ, ಅವ್ರ ಒಂದ್ ವೇಳೆ ಇದಾರು ಚೆಕ್ ಮಾಡೋಣ. ಇದ ಊರಾಗಿದ್ರೆ ಒಂದ್ ವೇಳೆ ಆಗಿದ್ರೆ ಏನೋ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಡೆಫಿನೆಟ್ಲಿ ಹೋಗೋಣ ಇವಾಗ. ಅಣ್ಣ, ನಾನು ಮಂಜುನಾಥ್ ಅಂತ ಯೂಟ್ಯೂಬರ್ ಇದ್ದೇನೆ. ಒಂದ್ ವೇಳೆ ನೀವೇನಾದ್ರು ನನ್ನ ಸಬ್ಸ್ಕ್ರೈಬರ್ಸ್ ಅಥವಾ ನಮ್ಮ ಫಾಲೋವರ್ಸ್ ಇದ್ರೆ ಒಂದು ಸರ್ಪ್ರೈಸ್ ಫಾರ್ you ಅಂತ ಹೇಳ್ತೀನಿ. ತೋರಿಸ್ಬೋದಾ ಮೊಬೈಲ್? ಆ ಫ್ರೆಂಡ್ಸ್, ಚೆಕ್ ಮಾಡಿದ್ವಿ, ಸಿಕ್ಕಿಲ್ಲ. ನೋಡೋಣ ಅಂತ ಮತ್ತೆ ಯಾರು ಸಿಗ್ತಾರ, ಸರ್ಪ್ರೈಸ್ ಏನ್ ಸಿಗ್ಬೋದು, ಏನ್ ಕೊಡ್ಬೋದು ಅಂತ ಹೇಳಿ. ಬನ್ನಿ ಯಾವಾಗ್ಲೂ ಹೋಗೋಣ. ಇವಾಗ ಆಟೋದವ್ರಿಗೆ ಕೇಳೋಣ, ಒಂದ್ ವೇಳೆ ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಫಾಲೋವರ್ಸ್ ಇದ್ರೆ ಅವ್ರಿಗೊಂದು ಸರ್ಪ್ರೈಸ್ ಇರುತ್ತೆ. ಅಣ್ಣ, ನಾನು ಯೂಟ್ಯೂಬರ್ ಇದ್ದೇನೆ, ಒಂದ್ ವೇಳೆ ನೀವೇನಾದ್ರು ನಂಗೆ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಇದ್ರೆ ಒಂದು ಸರ್ಪ್ರೈಸ್ ಇರುತ್ತೆ ನಿಮ್ಗೆ, ಚೆಕ್ ಮಾಡ್ಬೋದಾ?
ಸರ್ ಅಂತ ಅರ್ಥ ಆಗಿಲ್ಲ.
ಯೂಟ್ಯೂಬರ್ ಇದೆಯಾ?
ಇದೆ.
ನೋಡ್ ಚೆಕ್ ಮಾಡ್ತಿದ್ದೇನೆ. ಒಂದ್ ವೇಳೆ ಇದ್ರೆ ಡೆಫಿನೆಟ್ಲಿ ಸರ್ಪ್ರೈಸ್ ಕೊಡೋಣ ಅವರಿಗೆ. ಸ ಇಲ್ಲ ಅಂತಂದ್ರೆ ಇಲ್ಲ, ಏನ್ ಮಾಡೋಕ್ಕಾಗಲ್ಲ. ಇಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಇಲ್ಲ ಅವ್ರ.
ಅಣ್ಣ, ಇನ್ಸ್ಟಾಗ್ರಾಮ್ ಇದೆ, ಚೆಕ್ ಮಾಡಿದೆ, ನನ್ನ ಸಬ್ಸ್ಕ್ರೈಬ್ ಫಾಲೋವರ್ಸ್ ಇಲ್ಲ, ಬಟ್ ಸಬ್ಸ್ಕ್ರೈಬ್ ಮಾಡಿದಾರ ಭಾಳ ಖುಷಿ ಆಯ್ತಾ. ಮತ್ತೆ ನೆಕ್ಸ್ಟ್ ಟೈಮ್ ಭೇಟಿ ಆಗೋಣ ಅಣ್ಣ, ಬರ್ತೇನೆ. Thank you so much. ನಮ್ಮ ಎಕ್ಸ್ಕ್ಯೂಸ್ ಮೀ, ನಾನು ಯೂಟ್ಯೂಬರ್ ಇದ್ದೇನೆ. ಏನಪ್ಪ ಅಂತಂದ್ರೆ, ಒಂದ್ ವೇಳೆ ನೀವು ನಮ್ಮನ್ನ ಫಾಲೋ ಸಬ್ಸ್ಕ್ರೈಬರ್ಸ್ ಇದ್ರೆ ನನ್ನ ಕಡೆ ಒಂದು ಸರ್ಪ್ರೈಸ್ ಇರುತ್ತೆ ನಿಮಗೆ. ಚೆಕ್ ಮಾಡ್ಬೋದಾ? ಚೆಕ್ ಮಾಡ್ಬೋದಾ? ಹಾಂ, ಯಾ ಶೂರ್. ಕೇಳೋಣ. ಆಲ್ರೆಡಿ ಹೇಳ್ಬಿಟ್ರೆ ನಾವು ಫಾಲೋ ಮಾಡಿಲ್ರಿ ಅಂತೇಳಿ, but it's okay, no issues. ಏನಾಗುತ್ತೆ ಒಂದ್ಸಲಿ ಚೆಕ್ ಮಾಡೋಣ. ಒಂದ್ ವೇಳೆ ಇದ್ರ ಅಂತಂದ್ರೆ ಓಕೆ ಫೈನ್, ಒಂದು ಸರ್ಪ್ರೈಸ್ ಇರ್ತೈತಿ. ಇಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗ್ತಾರ, ಕಂಟಿನ್ಯೂ ಮಾಡೋಣ ಅಂತ. ಆ, ಇಲ್ಲ ದೋಸ್ತ, ಫಾಲೋ ಇವಾಗ ಮಾಡತ್ತೇನೆ, ಮಾಡ್ಬೋದಲ್ಲ? Yeah, thank you so much. ಅಣ್ಣ, ನಿಮ್ಮದು ಏನು ಮಾಡುತ್ತಾವ? ಕಾಲೇಜ್ ಹೋಗ್ತೀರಿ? ಯಾವ ಕಾಲೇಜ್?
ನಮ್ದು ಯಾದಗಿರಿ, ನಾವು ಕೋಚಿಂಗ್ ಬಂದಿರೋದು.
ಎಲ್ಲಿಯಪ್ಪ?
ಇಲ್ಲಿ ಎನ್ ಸಿ.
ಯಾಕೋ ಇಂಟರ್ನೆಟ್ ತುಂಬ ಸ್ಲೋ ಆಗಿ ವರ್ಕ್ ಆಗ್ತಿದೆ. I am not sure, ಬರ್ತಾನಿಲ್ಲ. S, ಬಂತು. ಓಕೆ ಓಕೆ, ಫಾಲೋ ಇಲ್ಲ, ಫಾಲೋ ಮಾಡ್ಬೋದಪ್ಪ. Thank you so much. ನಾವು ಹೋದ್ಮೇಲೆ ಅನ್ಫಾಲೋ ಮಾಡಬೇಡಿ ಪ್ಲೀಸ್, ಓಕೆನಾ? Thank you so much. ಸಬ್ ಯೂಟ್ಯೂಬಲ್ಲಿ ಸೇಮ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? Thank you so much brother, nice to meet you. Yeah, almost all ತುಂಬ ಜನ ಕೇಳಿದೆ, ಬಟ್ ಯಾರೂ ಸಬ್ಸ್ಕ್ರೈಬರ್ ಫಾಲೋ ಸಿಗುತ್ತಿಲ್ಲ. ನೋಡೋಣ, ಟ್ರೈ ಮಾಡೋಣ. ಒಂದು ವೇಳೆ ಯಾರಾದರೂ ಸಿಕ್ಕರೆ ಡೆಫಿನೆಟ್ಲಿ ಸರ್ಪ್ರೈಸ್ ಕೊಡೋಣ ಅಂತ. ಆ, ಏ ಅಣ್ಣ ಬನ್ರಿ ಇಲ್ಲ ಒಂದು ಎರಡು ನಿಮಿಷ. ಅಣ್ಣ, ನಾನು ಯೂಟ್ಯೂಬರ್ ಇದ್ದೇನೆ. ನನ್ನ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಯಾರಾದ್ರೂ ಇದೆ, ಒಂದು ಸರ್ಪ್ರೈಸ್ ಇದೆ ಇವತ್ತ, ಅದಕ್ಕೆ ಚೆಕ್ ಮಾಡ್ತೀವಿ. ಯಾರು ಸಿಗ್ಬೋದಾ? ನೋ ನೋ, ಯಾರಿಲ್ಲ ಅಂತ ಡೆಫಿನೆಟ್ ಓಪನ್ ಆಗಿ ಹೇಳಿಬಿಟ್ರೆ ಇಲ್ಲ ಮಾಡಿಲ್ಲ ಅಂತೇಳಿ. ಇವಾಗಾದ್ರೂ ಮಾಡ್ರಿ ಹೋಗ್ಲಿ.
ಏನಣ್ಣ?
Manjunath Nimmondige. ಅಪ್ಪಿ ನೀನು ಮಾಡು. It's okay, no issues. ಇಲ್ಲ ಅಂತ ಅವ್ರು ಇವ್ರಲ್ಲ ಅಂತ ಪಾಪ ಅವ್ರು ತಪ್ಪಲ್ಲ, ಬಟ್ ಹೇಳಿದ್ರೆ ಮಾಡ್ತೀಯೇನ್ರಿ ಅಣ್ಣ ಅಂತಂದ್ರೆ thank you so much ಅಣ್ಣ. Manjunath Nimmondige ಅಂತ ನನ್ನ ಚಾನಲ್ ಹೆಸರು ಅಣ್ಣ. ಇನ್ಸ್ಟಾಗ್ರಾಮಲ್ಲಿ ಇದೆ ನೋಡಿ ಅಣ್ಣ. ನಾ ಹೋದ್ಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಬೇಡಿಯಪ್ಪ ಪ್ಲೀಸ್.
ಹಾಂ ಸರ್. ಇಲ್ಲ ಸರ್.
ನೋಡತ್ತೀನಿ. ಯಾವ ಯಾವ್ರು?
ಬೆಳಗಾವ್.
ಎಲ್ಲ ಬೆಳಗಾವಿ ಹುಡುಗರು ಅಂತ. ಅಟ್ಲೀಸ್ಟ್ ಬೆಳಗಾವಿ ಅದು ಸ್ಪ್ರೆಡ್ ಆಗಲಿಪ್ಪ, ನಮ್ದು ಪ್ರಮೋಷನ್ ಆಗಲಿ, ಓಕೆನಾ ಅಣ್ಣ? ಇಂಟರ್ನೆಟ್ ಆನ್ ಮಾಡಿಕೊಡಿ ಅಣ್ಣ.
Instagram Instagram ಯಾವೂರು, ಯಾವ college?
Belgaum. Gurudev institute coaching.
Gurudev institute coaching ಬಂದಿದ್ರೆ. ಆ ಫ್ರೆಂಡ್ಸ್ ಬೆಳಗಾವಿ ಹುಡುಗರು ಸಿಕ್ಕ್ರ ಕೇಳಿದೆ, ಸಬ್ಸ್ಕ್ರೈಬರ್ ಫಾಲೋವರ್ಸ್ ಇದ್ರೆ ಏನಾದ್ರು ಇವತ್ತು ಸರ್ಪ್ರೈಸ್ ಇರ್ತೈತೆ ನನ್ನ ಕಡೆಯಿಂದ. ಅಣ್ಣ ನಾವು ಇವರಲ್ಲ ಅಣ್ಣ, ಬಟ್ ಬೆಳಗಾವಿ ಡೆಫಿನೆಟ್ಲಿ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂದ್ರೆ ಭಾಳ ಖುಷಿ ಆತ. Thank you so much. ಈ ಥರ ನಿಮ್ಮ ಸಪೋರ್ಟ್ ಸಹಕಾರ ಯಾವಾಗಲೂ ಇರಲಿಪ್ಪ ನಮಗೆ. Thank you brother, thank you so much. Nice to meet you brother. ಓಕೆನಾ? ಮೊಬೈಲ್ ತೊಗೊಂಡಾದ್ಮೇಲೆ ಮಾಡಿ ಪ್ಲೀಸ್. ಹಾಂ, ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಒಂದಿಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಧಾರವಾಡದವ್ರ ಅಂದ್ಕೊಂಡು ನಾನು ಅನ್ಕೊಂಡಿದ್ದೆ, ಬಟ್ ಹುಡುಕಿದ್ರೆ ಒಬ್ಬರು ಸಿಗವಲ್ರ. ಪ್ರಯತ್ನ ಮಾಡ್ತಿರೋಣ, ಈ ಒಬ್ಬರು ಸಿಕ್ಕ ಸಿಗ್ತಾರ. Hello brother, I'm a YouTuber. Concept ಏನು ಗೊತ್ತಾ? ಯಾರಾದರೂ ನನ್ನ ಫಾಲೋವರ್ಸ್ ನನ್ನ ಸಬ್ಸ್ಕ್ರೈಬರ್ಸ್ ಸಿಕ್ಕರೆ ಇವತ್ತು ಸರ್ಪ್ರೈಸ್ ಇದೆ, ಚೆಕ್ ಮಾಡ್ಬೋದು, ಯಾರಾದರೂ ಇರ್ಬೋದಾ?
ಅಂದ್ರೆ ನಿಮ್ದು ಯೂಟ್ಯೂಬ್ ಚಾನಲ್?
ಓಕೆ, ಯಾವ್ರು?
ಮೈಸೂರು.
ಮೈಸೂರು ಅಂತೆ, ಪಾಪ ಅವ್ರಿಗೆ ಗೊತ್ತಿಲ್ಲ. No issues, fine. ಆಯ್ತು, ಇವಾಗಾದ್ರೂ ಮಾಡಿ ಹೋಗ್ಲಿ.
ಸರಿ.
ಯಾ ಫೈನ್. Manjunath Nimmondige, please subscribe to my channel. ಅವ್ರು ಮೈಸೂರು ಅಂತೆ, ಏನು ತೊಂದರೆ ಇಲ್ಲ, ಬಟ್ ಮಾಡ್ತೀನಿ ಅಂತಂದ್ರೆ ಅದೊಂದು ಖುಷಿ ಆಯಿತು. ನೀವು ಸಿಕ್ಕಿದ್ರಾ? ಇಲ್ಲಲ್ಲ. ಫ್ರೆಂಡ್ಸ್, ನಾನು ಇವಾಗ ಧಾರವಾಡದಲ್ಲಿದ್ದೆ. ಇವತ್ತಿನ ಕಾನ್ಸೆಪ್ಟ್ ಏ ಹೋಗ್ಲಿ ಬಾ ನಿಮಗ ಅಣ್ಣ, ಹೋಗ್ಲಿ ಬಾ, ಈ ಕಡೆ ಬರ್ರ, ಈ ಕಡೆ ಬನ್ರೋ, ಗಾಡಿ ಬರ್ತಾವ ಅಣ್ಣ. ಫ್ರೆಂಡ್ಸ್, ಇವತ್ತಿನ ಕಾನ್ಸೆಪ್ಟ್ ಏನಾಗಿತ್ತು ಅಂತಂದ್ರೆ, ಯಾರಾದ್ರೂ ನಮ್ಗೆ ಯೂಟ್ಯೂಬರಲ್ಲಿ ಸಬ್ಸ್ಕ್ರೈಬರ್ಸ್ ಮತ್ತೆ ಫಾಲೋವರ್ಸ್ ಸಿಕ್ಕರೆ ಒಂದು ಸರ್ಪ್ರೈಸ್ ಕೊಡ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಎಲ್ಲ ಹುಡುಗರು ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ಬಟ್ ಧಾರವಾಡದವ್ರಲ್ಲ ಅಂತ. ಬಟ್ ಭಾಳ ಖುಷಿ ಆತ, ಭಾಳ ಸಪೋರ್ಟಿವ್ ಆಗಿ ಮಾತಾಡಿದ್ರ, ಮತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ, ಫಾಲೋನು ಮಾಡಿದ್ರೆ. Thank you so much ಹೇಳೋಣ. ಎಲ್ಲ ಇನ್ಸ್ಟಿಟ್ಯೂಟ್ ಕೆ ಎಸ್ ಓದಾಕ್ ಬಂದಿದ್ದಾರೆ ಅವ್ರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಿಪ್ಪ. Thank you sir. ನಾಳೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋ, ಓಕೆನಾ? ಎಲ್ಲರೂ ನೋಡೋ ಹೆಂಗಕ್ ನೋಡತ್ತಾರ ಮಾರ್ರೆ. ಫ್ರೆಂಡ್ಸ್, ಇನ್ನೊಂದು ಏನು ಖುಷಿಯಪ್ಪ ಅಂತಂತಂದ್ರ, ತುಂಬಾ ಜನ ಭೇಟಿಯಾಗಿದ್ರ, ಎಲ್ಲ K S aspirants, P S I aspirants, K P S C ಓದ್ತಿದಾರ. ಅವ್ರಿಗೆಲ್ಲರೂ ಒಳ್ಳೇದಾಗ್ಲಿ. ಭಾಳ ಪ್ರೀತಿ ತೋರ್ಸತ್ತಾರ, ಭಾಳ ಖುಷಿ ಆಗತೈತೆ. ಅಣ್ಣ ಆಗಿಲ್ಲ ಅಂದ್ರೆ ಏನಾದ್ರು ನಾವು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅನ್ನತ್ತಾರಪ್ಪ. ಅವ್ರಿಗೂ ಒಳ್ಳೇದಾಗ್ಲಿ, ಹಾಗೂ ನಮ್ಮ ಚಾನಲ್ಗೂ ಒಳ್ಳೇದಾಗ್ಲಿ ಅಂತ ನಾನು ಎಲ್ಲರಿಗೂ ಶುಭ ಹಾರೈಸೋಣ. Thank you so much guys. Yeah yeah sure. ನಮಸ್ತೆ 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 ಅಣ್ಣ. ಓಕೆ ಅಣ್ಣ, ನಮಸ್ತೆ, thank you. Friends, ಇನ್ನೊಂದು ಏನು ಖುಷಿಯಪ್ಪ ಅಂತಂತಂದ್ರೆ, ನಮ್ಮ ಫಾಲೋವರ್ ಸಿಕ್ಕ್ರ ಅವ್ರದ್ದೊಂದು ಮೊಬೈಲ್ ಶಾಪ್ ಇದೆ ಅಂತ. ಭಾಳ ಖುಷಿ ಆತ. ಅವ್ರಿಗೆ ಭೇಟಿಯಾಗೋಣ, ಮಾತಾಡ್ಸೋಣ ಅಣ್ಣ. Thank you, bye ಅಣ್ಣ. ಸಿದ್ಧಾರೂಢ ಮೊಬೈಲ್ ಸರ್ವಿಸ್ ಅಣ್ಣ ಓನರ್. ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಖುಷಿ ಆತ. ಬೆಳಗಿಂದ ಎರಡು ತಾಸು ಸುತ್ತೀನಿ, ಯಾರೋ ಒಬ್ರು ಫಾಲೋವರ್ ಸಿಗಿಲ್ಲ ನನಗೆ. ಬಟ್ ಪ್ರಯತ್ನ ಬಿಡ್ಲಿಲ್ಲ ನಾನು. ನಾನು ಹಂಗೆ ಹೋಗ್ತಾ ಇದ್ದೆ, ಯಾರಾದ್ರೂ ಸಿಗ್ತಾರಾ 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 ಅಂತೇಳಿ. ಫೈನಲ್ ಆಗಿ ಪ್ರಶಾಂತ್ ಸರ್ ಸಿಕ್ಕ್ರ, ಮಾತಾಡ್ಸಿದ್ರ. ಸರ್, ನಾನು ನಿಮ್ಮ ಫಾಲೋವರ್ ಸರ್, ನಾನು ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀನಿ ಅಂತಂದ್ರೆ, ಇದಕ್ಕೇನು ಖುಷಿ ಇದೆಯಲ್ಲ, ಈ ಖುಷಿ ಬೆಲೆ ಕಟ್ಟಕ್ಕೆ ಆಗಂಗಿಲ್ಲ, ಭಾಳ ಖುಷಿ ಆತ.
ಸತತ ಪ್ರಯತ್ನಗಳ ನಂತರ ನಮಗೊಬ್ಬರ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಸಿಕ್ಕರೆ, ಅವ್ರ ಹೆಸರು ಪ್ರಶಾಂತ್ ಅಂತ. ನಾನು ಮೊದಲೇ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಅದು ಸರ್ಪ್ರೈಸ್ ಏನಪ್ಪ ಅಂತಂದ್ರೆ, ಒಂದು ಒಳ್ಳೆ ಹೋಟೆಲಲ್ಲಿ ಒಂದು ಒಳ್ಳೆ ಊಟ ಕೊಡಿಸೋದಾಗಿತ್ತು. ಆ ಸರ್ಪ್ರೈಸನ್ನು ಅವ್ರಿಗೆ ಮುಟ್ಟಿಸಿದ್ದೀನಿ. ತುಂಬ ತುಂಬ ಧನ್ಯವಾದಗಳು.
ಫ್ರೆಂಡ್ಸ್, ಫೈನಲಿ ಒಬ್ರು ನಮ್ಗೆ ಫಾಲೋವರ್ಸ್ ಸಿಕ್ಕ್ರ, ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ರಿಯಲಿ. ಯಾಕಂದ್ರೆ ಅವ್ರಾಗೆ ಬಂದು ಮಾತಾಡ್ಸಿದ್ ನಾನು ಯಾರು ಕೇಳ್ತೀನಿ ಎಲ್ಲರೂ ಇಲ್ಲ ಅನ್ನಕತ್ತಿದ್ರೆ ಅವ್ರಿಗೆ ಸಿಕ್ಕರೆ ನನಗೆ ಅದು ಒಂದು ಸರ್ಪ್ರೈಸ್ ಅಂತ ಅವ್ರಿಗೆ ಕೊಟ್ಟಿದ್ದೀನಿ. Thank you so much. ಎಂದಿನಂತೆ ಇವತ್ತಿನ ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದ್ ವೇಳೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.